ಮೊದಲನೇ ಪ್ರಶ್ನೆ, ಹಳದಿ ಬಟ್ಟೆಗಳನ್ನು ಧರಿಸುವುದನ್ನು ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ? A Nigeria, B Vietnam, C Bangladesh, D Malaysia. ಉತ್ತರ ಡಿ ಮಲೇಷಿಯಾ. ಎರಡನೇ ಪ್ರಶ್ನೆ, ಕಷ್ಟದ ಸಮಯ ಬಂದಾಗ ಮನೆಗೆ ಬರುವ ಜೀವಿ ಯಾವುದು? ಎ ನಾಯಿ, ಬಿ ಕೋಳಿ, ಸಿ ಬೆಕ್ಕು, ಡಿ ಹಾವು. ಉತ್ತರ ಎ ನಾಯಿ. ಮೂರನೇ ಪ್ರಶ್ನೆ, ನಿಮ್ಮ ಲಿವರ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದರ ಲಕ್ಷಣಗಳು ಯಾವುದು? ಎ ಕಾಮಾಲೆ, ಬಿ ವಾಕರಿಕೆ, ಸಿ ತುರಿಕೆ, ಡಿ ಆಯಾಸ. ಉತ್ತರ ಮೇಲಿನ ಎಲ್ಲವೂ. ನಾಲ್ಕನೇ ಪ್ರಶ್ನೆ, ಹಾಲಿನೊಂದಿಗೆ ಯಾವುದು ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಎ ಕಿತ್ತಳೆ, ಬಿ ಸೀಬೆಹಣ್ಣು, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಎ ಕಿತ್ತಳೆ. ಐದನೇ ಪ್ರಶ್ನೆ, ಯಾವ ಜೀವಿ ಏಕಕಾಲದಲ್ಲಿ ಎರಡು ಕಡೆ ನೋಡಬಲ್ಲದು? ಎ ಆಮೆ, ಬಿ ಊಸರವಳ್ಳಿ, ಸಿ ಹಾವು, ಡಿ ಹಲ್ಲಿ. ಉತ್ತರ ಬಿ ಊಸರವಳ್ಳಿ. ಆರನೇ ಪ್ರಶ್ನೆ, ಹೆಚ್ಚು ನೂಡಲ್ಸ್ ತಿಂದರೆ ಯಾವ ರೋಗ ಬರಬಹುದು? ಎ ಹೊಟ್ಟೆನೋವು, ಬಿ ಕ್ಯಾನ್ಸರ್, ಸಿ ಯಕೃತ್ತಿನ ಸಮಸ್ಯೆ, ಡಿ ಅಧಿಕ ರಕ್ತದೊತ್ತಡ. ಉತ್ತರ ಬಿ ಕ್ಯಾನ್ಸರ್. ಏಳನೇ ಪ್ರಶ್ನೆ, ಭಾರತದಲ್ಲಿ ಶ್ರೀಗಂಧದ ಮರಕ್ಕೆ ಯಾವ ರಾಜ್ಯ ಪ್ರಸಿದ್ಧವಾಗಿದೆ? A Kerala, B Karnataka, C Tamil Nadu, D Jharkhand. ಉತ್ತರ ಬಿ ಕರ್ನಾಟಕ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯು ಸಿಹಿಯಾದ ಆಹಾರವನ್ನು ತಿನ್ನುವುದಿಲ್ಲ? ಎ ಬೆಕ್ಕು, ಬಿ ಕುದುರೆ, ಸಿ ನಾಯಿ, ಡಿ ಇಲಿ. ಉತ್ತರ ಎ ಬೆಕ್ಕು. ಒಂಬತ್ತನೇ ಪ್ರಶ್ನೆ, ಚಹಾದೊಂದಿಗೆ ಸೇವಿಸುವ ಯಾವ ಆಹಾರವು ಆರೋಗ್ಯಕ್ಕೆ ಹಾನಿಕರವಾಗಿದೆ? A biscuit, B pakoda, C bread, D chips. ಉತ್ತರ ಬಿ ಪಕೋಡ. ಹತ್ತನೇ ಪ್ರಶ್ನೆ, ಜೀರ್ಣಶಕ್ತಿ ಹೆಚ್ಚಿಸಲು ಏನನ್ನು ತಿನ್ನಬೇಕು? ಎ ಬಿಸಿನೀರು, ಬಿ ಹಸಿಶುಂಠಿ, ಸಿ ಒಣಕೊಬ್ಬರಿ, ಡಿ ಕರಿಮೆಣಸು.
ಉತ್ತರ ಬಿ ಹಸಿಶುಂಠಿ. ಹನ್ನೊಂದನೇ ಪ್ರಶ್ನೆ, ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ. ಹನ್ನೆರಡನೇ ಪ್ರಶ್ನೆ, ಬಿಳಿ ಕೂದಲು ತಡೆಯಲು ಏನನ್ನು ತಿನ್ನಬೇಕು? ಎ ಪಾಲಕ್ ಪಲ್ಯ, ಬಿ ಮಟನ್, ಸಿ ಮೀನು, ಡಿ ಚಿಕನ್. ಉತ್ತರ ಎ ಪಾಲಕ್ ಪಲ್ಯ. ಹದಿಮೂರನೇ ಪ್ರಶ್ನೆ, ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಕಾಲ ಬದುಕುತ್ತಾರೆ? ಎ ಓ ಗುಂಪು, ಬಿ ಎ ಬಿ ಗುಂಪು, ಸಿ ಬಿ ಗುಂಪು, ಡಿ ಎ ಗುಂಪು. ಉತ್ತರ ಎ ಓ ಗುಂಪು. ಹದಿನಾಲ್ಕನೇ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೆ ಇರಲು ಯಾವ ಹಣ್ಣಿನ ಜ್ಯೂಸ್ ಕುಡಿಯಬೇಕು? ಎ ಸೇಬು, ಬಿ ದಾಳಿಂಬೆ, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಬಿ ದಾಳಿಂಬೆ ಹಣ್ಣು. ಹದಿನೈದನೇ ಪ್ರಶ್ನೆ, ಯಾವ ಹಣ್ಣಿನ ಎಲೆಯನ್ನು ತಿನ್ನುವುದರಿಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ಲೇಟ್ಲೆಟ್ಗಳ ಸಂಖ್ಯೆ ಹೆಚ್ಚಿಸಬಹುದು? ಎ ಸೀತಾಫಲ ಎಲೆ, ಬಿ ವೀಳ್ಯದೆಲೆ, ಸಿ ಪಪ್ಪಾಯಿ ಎಲೆ, ಡಿ ಬೇವಿನ ಎಲೆ. ಉತ್ತರ ಬಿ ಪಪ್ಪಾಯಿ ಎಲೆ. ಹದಿನಾರನೇ ಪ್ರಶ್ನೆ, ಯಾವ ಜೀವಿಯು ಮೂವತ್ತೆರಡು ಮೆದುಳುಗಳನ್ನು ಹೊಂದಿದೆ? ಎ ಆಕ್ಟೋಪಸ್, ಬಿ ಬಸವನ ಹುಳು, ಸಿ ತಿಮಿಂಗ್ಲ, ಡಿ ಜಿಗಣೆ. ಉತ್ತರ ಡಿ ಜಿಗಣೆ. ಹದಿನೇಳನೇ ಪ್ರಶ್ನೆ, ಹೃದಯ ಆರೋಗ್ಯವಾಗಿ ಇರಲು ಯಾವ ಸಮಯದಲ್ಲಿ ಮಲಗಬೇಕು? ಎ ಎಂಟರಿಂದ ಒಂಬತ್ತು, ಬಿ ಹತ್ತರಿಂದ ಹನ್ನೊಂದು, ಸಿ ಒಂಬತ್ತರಿಂದ ಹತ್ತು, ಡಿ ಹನ್ನೊಂದರಿಂದ ಹನ್ನೆರಡು. ಉತ್ತರ ಬಿ ಹತ್ತರಿಂದ ಹನ್ನೊಂದು. ಹದಿನೆಂಟನೇ ಪ್ರಶ್ನೆ, ಮಲಗುವ ಮುನ್ನ ಏನು ತೆಗೆದುಕೊಂಡರೆ ನಿದ್ದೆ ಚೆನ್ನಾಗಿ ಬರುತ್ತದೆ? ಎ ಹಾಲು, ಬಿ ಬೆಲ್ಲ, ಸಿ ಬಾಳೆಹಣ್ಣು, ಡಿ ಮೊಟ್ಟೆ. ಉತ್ತರ ಎ ಹಾಲು. ಹತ್ತೊಂಬತ್ತನೇ ಪ್ರಶ್ನೆ, ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಇಪ್ಪತ್ತನೇ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ಖಿನ್ನತೆಯನ್ನು ಹೋಗಲಾಡಿಸಬಹುದು? ಎ ಟೊಮಾಟೊ, ಬಿ ಕುಂಬಳಕಾಯಿ, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ.
ಉತ್ತರ ಎ ಟೊಮಾಟೊ. ಇಪ್ಪತ್ತೊಂದನೇ ಪ್ರಶ್ನೆ, ಹೆಚ್ಚು ಬೇಯಿಸಿದ ಮೊಟ್ಟೆಯನ್ನು ತಿಂದರೆ ಏನಾಗುತ್ತದೆ? ಎ ಮೂತ್ರಪಿಂಡ ವೈಫಲ್ಯ, ಬಿ ಹೊಟ್ಟೆ ಉಬ್ಬರ, ಸಿ ವಾಂತಿ, ಡಿ ಹೃದಯ ರೋಗ. ಉತ್ತರ ಎ ಮೂತ್ರಪಿಂಡ ವೈಫಲ್ಯ. ಇಪ್ಪತ್ತೆರಡನೇ ಪ್ರಶ್ನೆ, ನಮ್ಮ ದೇಹದ ಯಾವ ಭಾಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ಎ ಉಗುರುಗಳು, ಬಿ ಕೈ, ಸಿ ಮೆದುಳು, ಡಿ ಮೂಳೆಗಳು. ಉತ್ತರ ಡಿ ಮೂಳೆಗಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಬಣ್ಣ, ರುಚಿ, ವಾಸನೆ ಬಾರದ ವಾಯು ಯಾವುದು? A chlorine, B oxygen, C carbon dioxide, D hydrogen. ಉತ್ತರ ಬಿ ಆಕ್ಸಿಜನ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಶುಲ್ಕ ಕಾಯತೆಯನ್ನು ಹೆಚ್ಚಿಸುವುದು ಕಾನೂನು ಬಾಹಿರವೆಂದು ಪರಿಗಣಿಸಲಾಗಿದೆ? ಎ ಭಾರತದಲ್ಲಿ, ಬಿ ಪಾಕಿಸ್ತಾನದಲ್ಲಿ, ಸಿ ಜಪಾನಿನಲ್ಲಿ, ಡಿ ಅಮೆರಿಕದಲ್ಲಿ. ಉತ್ತರ ಸಿ ಜಪಾನಿನಲ್ಲಿ. ಇಪ್ಪತ್ತೈದನೇ ಪ್ರಶ್ನೆ, ನಮ್ಮ ಕೈಯಲ್ಲಿನ ಯಾವ ಬೆರಳಿನ ಉಗುರು ಅತಿ ವೇಗವಾಗಿ ಬೆಳೆಯುತ್ತದೆ? ಎ ಮಧ್ಯದ ಬೆರಳು, ಬಿ ತೋರು ಬೆರಳು, ಸಿ ಕಿರು ಬೆರಳು, ಡಿ ಹೆಬ್ಬೆರಳು. ಉತ್ತರ ಎ ಮಧ್ಯ ಬೆರಳು. ಇಪ್ಪತ್ತಾರನೇ ಪ್ರಶ್ನೆ, ಕೂಚಿಪುಡಿ ಯಾವ ರಾಜ್ಯದಲ್ಲಿ ಪ್ರಸಿದ್ಧಿ ಹೊಂದಿದೆ? A Andhra Pradesh, B Karnataka, C Kerala, D Tamil Nadu. ಉತ್ತರ ಎ ಆಂಧ್ರ ಪ್ರದೇಶ್. ಇಪ್ಪತ್ತೇಳನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆಯಾಗುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ. ಉತ್ತರ ಎ ಕಿತ್ತಳೆ. ಇಪ್ಪತ್ತೆಂಟನೇ ಪ್ರಶ್ನೆ, ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು? ಎ ಗೊರಿಲ್ಲಾ, ಬಿ ಮೊಲ, ಸಿ ಬೆಕ್ಕು, ಡಿ ಚಿಂಪಾಂಜಿ. ಉತ್ತರ ಡಿ ಚಿಂಪಾಂಜಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೂದಲು ಯಾವ ಕಾಲದಲ್ಲಿ ಹೆಚ್ಚು ಬೆಳೆಯುತ್ತದೆ? ಎ ಚಳಿಗಾಲ, ಬಿ ಬೇಸಿಗೆ ಕಾಲ, ಸಿ ಮಳೆಗಾಲ, ಡಿ ಮೇಲಿನ ಎಲ್ಲವೂ. ಉತ್ತರ ಬಿ ಬೇಸಿಗೆ ಕಾಲ. ಮೂವತ್ತನೇ ಪ್ರಶ್ನೆ, ಯಾವ ದೇಶವು ಮೊದಲ ಬಾರಿಗೆ ಭತ್ತವನ್ನು ಬೆಳೆಯಿತು? A Bharat, B Australia, C Italy, D China. ಉತ್ತರ ಡಿ ಚೀನಾ.